ದುರ್ಯೋಧನ ಸಾಹಸಿ, ಬಲಾಢ್ಯ. ಆದರೆ ಈತನ ಮನದ ತುಂಬೆಲ್ಲ ಈರ್ಷ್ಯೆಯೇ ತುಂಬಿತ್ತು. ಈತನಿಗೆ ಚಿಕ್ಕಂದಿನಿಂದಲೂ ಪಾಂಡವರನ್ನು ಕಂಡರೆ ಅಷ್ಟಕ್ಕಷ್ಟೇ. ಆದರೆ ಪಾಂಡವರಲ್ಲಿ ಆ ಭಾವನೆಯಿರಲಿಲ್ಲ. ದುರ್ಯೋಧನನ ಮಾತ್ಸರ್ಯದ ಕಾರಣ ಕುರುಕ್ಷೇತ್ರ ಯುದ್ಧಕ್ಕೆ ನಾಂದಿಯಾಗುವ ಸೂಚನೆಗಳು ಕಾಣುತ್ತವೆ. ಯುದ್ಧದ ಕಾರಣ ನೂರಾರು ಜೀವಗಳು ಸಾವಿಗೀಡಾಗುತ್ತವೆ ಎಂಬುದನ್ನು ಅರಿತ ಭೀಷ್ಮ, ದ್ರೋಣ, ಕೃಪಾಚಾರ್ಯ, ವಿದುರರು ಸಂಧಾನಕ್ಕೆ ಮುಂದಾಗುತ್ತಾರೆ. ಮೊದಲಿಗೆ ಅವರು ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಬಳಿ ಹೋಗುತ್ತಾರೆ. ನಿಮ್ಮ ಮಗ ದುರ್ಯೋಧನಿಗೆ ಬುದ್ಧಿ ಹೇಳಿ, ಇಲ್ಲವಾದರೆ ಇಡೀ ಕುರುವಂಶವೇ ಸರ್ವನಾಶವಾಗುತ್ತದೆ ಎಂದು ಎಚ್ಚರಿಸುತ್ತಾರೆ. ಧೃತರಾಷ್ಟ್ರ ಮತ್ತು ಗಾಂಧಾರಿ ದುರ್ಯೋಧನನ್ನು ಕರೆದು ಬುದ್ಧಿ ಹೇಳುತ್ತಾರೆ. ನೀನು ಮಾಡುತ್ತಿರುವುದು ಸರಿಯಲ್ಲ, ಶಕುನಿಯ ಮಾತನ್ನು ಕೇಳಿ ಮರುಳಾಗಬೇಡ, ಮೋಸದ ದ್ಯೂತದಾಟವನ್ನು ಆಡಬೇಡ ಎನ್ನುತ್ತಾರೆ. ದುರುಳ ದುರ್ಯೋಧನ ಹೇಳುತ್ತಾನೆ, ಅಪ್ಪ, ಈ ಆಟದಲ್ಲಿ ನಾವೇ ಗೆಲ್ಲುತ್ತೇವೆಂದು ಶಕುನಿ ಮಾವ ಹೇಳಿದ್ದಾರೆ. ಅವರ ಮಾತಿನ ಮೇಲೆ ನನಗೆ ಸಂಪೂರ್ಣ ನಂಬುಗೆಯಿದೆ. ಆಟದಲ್ಲಿ ಸೋತ ಪಾಂಡವರನ್ನು ಕಾಡಿಗೆ ಕಳುಹಿಸುತ್ತೇನೆ. ಆಗ ಹಸ್ತಿನಾಪುರದ ರಾಜ ನಾನೇ ಆಗುತ್ತೇನೆ. ನೀವೇನೂ ಯೋಚಿಸಬೇಡಿ ಎಂದು ಉತ್ತರಿಸುತ್ತಾನೆ. ಮಗನ ಮೇಲಿನ ವ್ಯಾಮೋಹದಿಂದ, ಒಲ್ಲದ ಮನಸ್ಸಿನಿಂದ ಧೃತರಾಷ್ಟ್ರ ದ್ಯೂತ ಕ್ರೀಡೆಗೆ ಒಪ್ಪುತ್ತಾನೆ. ಇತ್ತ ಹಸ್ತಿನಾಪುರದ ಅರಮನೆಯಲ್ಲಿ ದ್ಯೂತ ಕ್ರೀಡೆಗೆ ಸಕಲ ಸಿದ್ಧತೆಗಳಾಗುತ್ತವೆ. ದುರ್ಯೋಧನ ಧರ್ಮರಾಯನನ್ನು ದ್ಯೂತ ಕ್ರೀಡೆಗೆ ಆಹ್ವಾನಿಸುತ್ತಾನೆ. ಧರ್ಮರಾಯನಿಗೋ ಮೊದಲೇ ಪಗಡೆಯಾಟದ ಹುಚ್ಚು. ದ್ರೌಪದಿ ಸೇರಿದಂತೆ ಉಳಿದ ಪಾಂಡವರು ಬೇಡ ಬೇಡವೆಂದರೂ ದ್ಯೂತ ಕ್ರೀಡೆಗೆ ಮುಂದಾಗುತ್ತಾನೆ. ಪಗಡೆಯಾಟದಲ್ಲಿ ಒಂದೊಂದೇ ವಸ್ತುಗಳನ್ನು ಸೋಲುತ್ತಾ ಹೋಗುತ್ತಾನೆ. ಕಡೆಗೆ ತನ್ನ ಸೋದರರನ್ನು ಪಣಕ್ಕೆ ಇಡುತ್ತಾನೆ. ದ್ರೌಪದಿಯನ್ನು ಪಣಕ್ಕಿಟ್ಟು ಇತಿಹಾಸದಲ್ಲಿ ಅಪಹಾಸ್ಯಕ್ಕೆ ಈಡಾಗುವ ಸಂದರ್ಭ ಉಂಟುಮಾಡಿಕೊಳ್ಳುತ್ತಾನೆ. ಬಹುಶಃ ದ್ರೌಪದಿಗೆ ಸಭಾಭವನದಲ್ಲಾದ ಅಪಮಾನವೇ ಮುಂದಿನ ಕುರುಕ್ಷೇತ್ರ ಯುದ್ಧಕ್ಕೆ ನಾಂದಿಯಾಗುತ್ತದೆ. ಶ್ರೀಕೃಷ್ಣನ ಸಖ್ಯ ಪಾಂಡವರಿಗೆ ದೊರೆಯುತ್ತದೆ. ಪಂದ್ಯದ ನಿಬಂಧನೆಯಂತೆ ಪಾಂಡವರನ್ನು ದುರ್ಯೋಧನ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗೆನ್ನುತ್ತಾನೆ. ಪಂದ್ಯದ ನಿಯಮದಂತೆ ಪಾಂಡವರು ವನವಾಸಕ್ಕೆ ತೆರಳುತ್ತಾರೆ. ಹನ್ನೆರಡು ವರ್ಷ ವನವಾಸದ ನಂತರ ಒಂದು ವರ್ಷ ಅಜ್ಞಾತವಾಸವನ್ನು ವಿರಾಟರಾಜನ ಅರಮನೆಯಲ್ಲಿ ಕಳೆಯುತ್ತಾರೆ. ಈ ಅವಧಿಯಲ್ಲಿ ಪಾಂಡವರಿರುವ ಜಾಗವನ್ನು ಪತ್ತೆ ಹಚ್ಚಲು ದುರ್ಯೋಧನ ಯತ್ನಿಸಿದರೂ ಉಪಯೋಗವಾಗುವುದಿಲ್ಲ. ಅಜ್ಞಾತವಾಸದಿಂದ ಮರಳಿದ ಪಾಂಡವರಿಗೆ ರಾಜ್ಯವನ್ನು ಕೊಡಬೇಕೆಂದು ಕೃಷ್ಣ ದುರ್ಯೋಧನನ ಬಳಿ ಸಂಧಾನ ಮಾಡಿದರೂ ಪ್ರಯೋಜನವಾಗುವುದಿಲ್ಲ. ಆಗ ಸಂಜಯನು ಯುಧಿಷ್ಠಿರನ ಬಳಿ ಬರುತ್ತಾನೆ. ಧೃತರಾಷ್ಟ್ರನಿಂದ ಸಂದೇಶವೊಂದನ್ನು ಹೊತ್ತು ತಂದಿರುತ್ತಾನೆ. ಯುದ್ಧವನ್ನು ಮಾಡಬೇಡಿ ಎಂಬ ಶಾಂತಿ ಸಂದೇಶವನ್ನು ನೀಡುತ್ತಾನೆ. ತಮ್ಮ ಪಾಲಿನ ರಾಜ್ಯ ಕೊಡದಿದ್ದರೆ ಬೇಡ, ಐದು ಗ್ರಾಮಗಳನ್ನಾದರೂ ಕೊಟ್ಟರೆ ಸಾಕು. ನಾವೇನು ಯುದ್ಧಾಕಾಂಕ್ಷಿಯಲ್ಲೆನ್ನುತ್ತಾರೆ ಪಾಂಡವರು. ಆದರೆ ದುರಹಂಕಾರಿಯಾದ ದುರ್ಯೋಧನ ಕಿವಿಯನ್ನು ಮತ್ತೆ ಶಕುನಿ ಹಿಂಡುತ್ತಾನೆ. ನಿನ್ನ ಸಹಾಯಕ್ಕೆ ಇಷ್ಟೊಂದು ಜನರಿದ್ದಾರೆ, ಯುದ್ಧದಲ್ಲಿ ನಿನಗೇ ಗೆಲುವು. ಅವರಿಗೆ ಹೇಳು, ಬೇಕಾದರೆ ಯುದ್ಧ ಮಾಡಿ ನಿಮಗೆ ಬೇಕಾದ ರಾಜ್ಯವನ್ನು ಸಂಪಾದಿಸಿಕೊಳ್ಳಿ ಅಂತ.
ದುರ್ಯೋಧನನಿಗೆ ಶಕುನಿಯ ಮಾತು ಸರಿ ಎನಿಸುತ್ತದೆ. ರಾಯಭಾರಿಯಾಗಿ ಬಂದ ಕೃಷ್ಣನನ್ನೇ ಬಂಧಿಸಲು ಪ್ರಯತ್ನಿಸುತ್ತಾನೆ. ಯುದ್ಧಕ್ಕೆ ಆಹ್ವಾನ ನೀಡುತ್ತಾನೆ. ಮದ, ಮಾತ್ಸರ್ಯದ ಗಣಿಯಾದ ದುರ್ಯೋಧನ ತನ್ನ ಅವನತಿಗೆ ತಾನೇ ಕಾರಣನಾಗುತ್ತಾನೆ. ಈ ಕಥೆಯಲ್ಲಿ ಏನಾದರೂ ಲೋಪ ದೋಷಗಳು ಕಂಡು ಬಂದಲ್ಲಿ ನಮ್ಮನ್ನು ಕ್ಷಮಿಸಿ. ಇದು ಹಲವಾರು ಕಥೆಗಳಿಂದ ಆಯ್ದ ಭಾಗವಾಗಿದೆ. ನಮ್ಮ ಹಲವಾರು ದೊಡ್ಡ ಧಾರ್ಮಿಕ ಕಥೆಗಳನ್ನು ಚಿಕ್ಕ ಮತ್ತು ಚೊಕ್ಕವಾಗಿ ವಿವರಿಸು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮವರಿಗೂ ತಿಳಿಸುವ ಪ್ರಯತ್ನ ಮಾಡಿ. ಕನ್ನಡ ಸಂಸ್ಕೃತಿ ಇನ್ನಷ್ಟು ಎಚ್ಚಲಿ. ಧನ್ಯವಾದಗಳು.